ನಾನು ಆರ್ ಎಸ್ ಎಸ್ ಸಮವಸ್ತ್ರದ ಇವತ್ತು ಬಂದಿದ್ದೀನಿ. ಇವತ್ತು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ. ನಾನೇನ್ ತಪ್ಪು ಮಾಡಿದ್ದೀನಿ? ಏ ಕರಿ ಟೋಪಿ ಬಾಯಿಲ್ಲಿ. ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು. ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದೇನಿದೆ ನೂರನೇ ವರ್ಷದ್ದು, ಇವತ್ತು ನನಗ್ ಮಾಡಿರೋ ಅವಮಾನ, ಇಡೀ ನಮ್ಮ ಆರ್ ಎಸ್ ಎಸ್ ಮಾಡಿರೋ ಅವಮಾನ, ನನ್ನ ಈ ಆರ್ ಎಸ್ ಎಸ್ ಕ್ಯಾಪ್ನ ಕಿತ್ಕೊಂಡಿದ್ದಾರೆ. ಆ ಮಾಡ್ಬೋದೇನ್ರಿ ಈ ಕೆಲಸ? Dk shivakumar ಇವತ್ತು ಪದ ಬಳಕೆ ಮಾಡಿರೋಂಥದ್ದು ಕ್ಷಮೆ ಕೇಳಬೇಕು. ಅವ್ರಿಗೊಂದು ಮಾನವೀಯತೆ ಇದ್ರೆ ಅವ್ರು ಒಬ್ಬ ಶಾಸಕನಿಗೆ ಗೌರವ ಕೂಡ ತಪ್ಪು ಮಾಡಿದ್ದಾರೆ, ಆದ್ರೆ ಆರ್ ಎಸ್ ಎಸ್ ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆ ಕೊಡ್ಬೇಕು. ನಾನು ಆರ್ ಎಸ್ ಎಸ್ ಸಮವಸ್ತ್ರದ ಇವತ್ತು ಬಂದಿದ್ದೀನಿ. ಇವತ್ತು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ. ನಾನೇನ್ ತಪ್ಪು ಮಾಡಿದ್ದೀನಿ? ಏ ಕರಿ ಟೋಪಿ ಬಾಯಿಲ್ಲಿ. ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು. ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದೇನಿದೆ ನೂರನೇ ವರ್ಷದ್ದು, ಇವತ್ತು ನನಗ್ ಮಾಡಿರೋ ಅವಮಾನ, ಇಡೀ ನಮ್ಮ ಆರ್ ಎಸ್ ಎಸ್ ಮಾಡಿರೋ ಅವಮಾನ, ನನ್ನ ಈ ಆರ್ ಎಸ್ ಎಸ್ ಕ್ಯಾಪ್ನ ಕಿತ್ಕೊಂಡಿದ್ದಾರೆ. ಆ ಮಾಡ್ಬೋದೇನ್ರಿ ಈ ಕೆಲಸ? Dk shivakumar ಇವತ್ತು ಪದ ಬಳಕೆ ಮಾಡಿರೋಂಥದ್ದು ಕ್ಷಮೆ ಕೇಳಬೇಕು. ಅವ್ರಿಗೊಂದು ಮಾನವೀಯತೆ ಇದ್ರೆ ಅವ್ರು ಒಬ್ಬ ಶಾಸಕನಿಗೆ ಗೌರವ ಕೂಡ ತಪ್ಪು ಮಾಡಿದ್ದಾರೆ, ಆದ್ರೆ ಆರ್ ಎಸ್ ಎಸ್ ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆ ಕೊಡ್ಬೇಕು.